ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕವೇ.
ಹಾಯ್, ಹಲೋ, ನಮಸ್ತೆ. Welcome back to my YouTube channel. ಇವತ್ತು ನೋಡ್ರಿ, ಮದುವೆ ಫಂಕ್ಷನ್ ಹಾಗೆ ರಾಖಿ ಹಬ್ಬನೂ ಇವತ್ತೇ ಇರೋದ್ರಿಂದ ನಮ್ಮ ಮಾಮನ ಮಗ ಬಂದಿದ್ದ ಪ್ರಣತಿ, ಅವನಿಗೆ ರಾಖಿ ಕಟ್ಟಿದ್ಲು. ಅದೇ ವಿಡಿಯೋಲಿದ್ದಾನೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಇವತ್ತು. ಈ ವಿಡಿಯೋ ಯಾವ ಥರ ಇರುತ್ತೆ ಅಂತ ಪೂರ್ತಿ ನೋಡಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಕೂಡ ಮಾಡಿ. ಫ್ರೆಂಡ್ಸ್, ನಾ ಬರೋದೇ ಲೇಟಾಗಿ ಬಂದಿದ್ದೆ, ಹಂಗಾಗಿ ಒಂದು ಸ್ವಲ್ಪ ಫೋಟೋಗೆ ಫೋಸ್ ಕೊಟ್ಟೆ ನೋಡಿ.
ನಡೂರಾಗ ಹಡದರ ಕಡಿಗಿ.
ನಮ್ಮ ಪರಶುವಣ್ಣ ಹಾಡಿರುವಂತಹ ಹಾಡು.
ಬಾಜು ನನ್ನ ಗೆಳತಿ ಬಾಳ ನೆನಪಿಗೆ ಬರ್ತಿ.
ಹಾಡ್ದೆ?
ನಿಮ್ಮ ಅತ್ತಿಗೆ ನಿಮ್ಮ ಬೆಕ್ಕಿ ಮೇಲೆ ಕೈ ಹಾಕಲ್ಲ.
ಫೋಟೋ ತೆಗಿಲಿ, ಫೋಟೋ ತೆಗಿಯೋ ಟೈಮ್.
ಗಂಡನ ಊರಿಗೆ ಕರಿಬೇಡ ಕರಿಬೇಡ, ಒಳ್ಳಿ ತವರಿಗೆ ಬಂದಾಗ ಮರಿಬೇಡ. ಮಕರಂದಿ, ಮಕರಂದಿ.
ಕೇಳಕ್ ಏನು ಉಳ್ದೇ ಇಲ್ಲ ಲವ್ ಮ್ಯಾರೇಜ್ ಅಂದ್ಮೇಲೆ. ಅಣ್ಣ, ಮೊದ್ಲ ಇವ್ರು ಪ್ರಪೋಸ್ ಮಾಡಿದೆ, ನೀನ ಪ್ರಪೋಸ್ ಮಾಡಿದೆ? ಹೌದಾ? ಹೌದನ್ರಿ ಮೇಡಮ್ ಅವ್ರ? ನೀವು ಹೇಳಿದ್ರೆ ಮೊದ್ಲ ಅರ್ಧ ಮಾಡಿ, ಅರ್ಧ ಮಾಡಿರ ಅಲ್ರಿ, ಅರ್ಧ ಮಾಡಿರ ಅದ ಹೆಂಗ್ರಿ ಅರ್ಧ? ನಮ್ಮ ಸ್ವಲ್ಪ ಹೇಳ್ರಿ, ನಮಗೂ ಪ್ರಪೋಸ್ ಮಾಡಿ ಭಾಳ ದಿನ ಆಯ್ತು, ನಾವು ಮಾಡ್ರಿ ಮಾಡ್ತೀವಿ. ಅಣ್ಣ, ಮೊದ್ಲ ನೀವು ಮಾಡ್ರಿ, ಅವ್ರ ಮಾಡಿ, ಕರೆಕ್ಟಾಗಿ ಹೇಳ್ಬಿಡ್ರಿ.
ಆಕೆ ಮಾಡ್ಯಾಳ.
ಹೇಳ್ರಿ ಮೇಡಮ್, ಒಪ್ಪೋರಿ ಮೇಡಮ್ ಅವ್ರ ನೀವು. ನಾ ಸಪೋರ್ಟ್ ಅದೇ ನಿಮಗ. ಹಾ, ಓಕೆ. ಅಣ್ಣ, ಮೊದಲ ನೋಡಕ್ ಬಂದಿದ್ರ ಇಲ್ಲ ನೋಡಕ್ ಬಂದಿದ್ರ? ಯಾವ ಕಲರ್ ಡ್ರೆಸ್ ಹಾಕೊಂಡ್ ಬಂದ್ರಿ ಅವ್ರು ನೋಡಕ್ ಬಂದಾಗ?
ಡ್ರೆಸ್ ಹಾಕೇನಿದ್ಲು.
ಡ್ರೆಸ್ ಹಾಕೊಂಡಿದ್ರಿ?
Yellow colour.
ಎಲ್ಲ ಕಲರ್ ನೋಡ್ರಕ್ಕ, ಎಷ್ಟ್ ಚಂದ ನೆನ್ಪಿಟ್ರ ಅವ್ರು. ನೀವು ಗೊತ್ತಿಲ್ಲ ಅಂದಿರಲ್ರಿ ನೀವು. ಹೌದ್ರಿ? ಓಕೆ ಅಣ್ಣ, ಪ್ರಪೋಸ್ ಮಾಡ್ತೀರ ಅಕ್ಕೋರ್ ಇನ್ನೊಂದ್ಸರಿ ಎಲ್ಲ ಎದುರಿಗೂ ಮಾಡ್ರಿ ಅಣ್ಣ.
ಮಾಡ್ರಿ ಮಾಡ್ರಿ.
ಅಣ್ಣ, ಒಂದು ತಗೋರಿ ಅಣ್ಣ ಅಲ್ಲಿ.
ನಮ್ ಹುಡುಗಿ ಹಂಗ ಪ್ರಪೋಸ್ ಮಾಡ್ಬಾರ್ದ್ರಿ, ಒಡಪ್ ಹೇಳಿ ಪ್ರಪೋಸ್ ಮಾಡ್ಬೇಕು. ಆಗ್ಲಿಲ್ಲ ಅಂದ್ರೆ ಒಡಪ್ ಹೇಳೇ ಮಾಡ್ಬೇಕು.
ಹಂಗೆ ಪ್ರಪೋಸ್ ಮಾಡ್ತೀನಿ.
ಅಣ್ಣ, ಹಂಗ ಮಾಡ್ಬೇಡ್ರಿ ಪ್ರಪೋಸ್, ಮಂಡಿ ಊರು ಪ್ರಪೋಸ್ ಮಾಡ್ರಿ, ನಮ್ಮ ಗಂಡ್ಮಕ್ಳಿಗೆ ಗೊತ್ತದ. ಅಣ್ಣ, ಬರ್ರಿ, ಮುಂದೆ ಬರ್ರಿ ಅಣ್ಣ. ಸ್ವಲ್ಪ. ಅಣ್ಣ, ಸ್ವಲ್ಪ ಸರಿ ಅಣ್ಣ. ಅಣ್ಣ, ಫೋಟೋಗ್ರಾಫರ್. ಓಕೆ ಅಪ್ಪ, ಸ್ವಲ್ಪ ಸರಿ ಇರು. ಹಲೋ, ಸರಿ ಅಪ್ಪ. ಅಣ್ಣ, ಮಂಡಿ ಊರಿ ಪ್ರಪೋಸ್ ಮಾಡ್ಬೇಕಣ್ಣ.
ಕೇಳಿಸ್ಲಿಲ್ಲ, ಕೇಳಿಸ್ಲಿಲ್ಲ, ಕೇಳಿಸ್ತಲ್ರಿ ಯಾರಿಗಾರ?
ಇಲ್ಲ, ಇಲ್ಲ, ಇಲ್ಲ.
ಇಲ್ಲ, ನೋಡಲ್ಲ, ಕ್ಯಾಮ್ರಾಮನ್ಗೆ ಕೇಳಿಸಿಲ್ಲ. ನೀವೇನು ಹೆಣ್ಮಕ್ಳು ಸಪೋರ್ಟ್. ಇನ್ನೊಮ್ಮೆ ಹೇಳ್ರಿ, ಜೋರಾಗಿ ಹೇಳ್ರಿ.
I love you, Shilpa.
ಬಿದ್ಲ ಅಳಕ್ ಬಿದ್ಲ.
I love you too, Devendra.
Devendra.
I love you too, Devendra.
ಏ ಮಾಮ ಅನ್ಬೇ, ಇಲ್ಲಿ ಹೊಳ್ಳಿ. ಮಾಮ ಅನ್ಬೇಕು. ಏನ್ ಬೇಕು? ಹಾ. ಹೊಳ್ಳಿ ಮಾಮ ನೇನ ಇಲ್ಲಿ ಗೌಡ್ರ.
I love you too, ಮಾಮ.
ಮಾಮ ಅಂದ್ರ ಅದು ಮತ್ ಚಿಗರಿದು.
ಓಕೆ, ನಾವೇನೇ ಮಾಡಿದ್ರು ತಮಾಷೆ ಅಂತ ಹೇಳ್ತಾ ಅಣ್ಣವ್ರ ಕಡೆಯಿಂದ ಒಂದು ಸ್ಟೆಪ್ ಹಾಕ್ಸನ್ರಿ.
ಓಕೆ ರೀ.
ಹಾ, ಓಕೆ ಅಣ್ಣ.
ಈ ಸೈಡ್ ಸರಿ, ಇಲ್ಲಿ ನೀವು ನಿಂತಾರ ಅಡ್ಡ. ಮೇಘಣ ಬಂದಿಲ್ಲ ನೀನು? ಮೇಘಣ ಬಂದಿಲ್ಲ ನೋಡು. ಹಾ, ಹೌದಲ್ಲ. ಒಬ್ಬತ್ತ ಬಂದಿ ಏನಣ್ಣ?
ಫ್ರೆಂಡ್ಸ್, ಇದು ನನ್ನ ಫ್ಯಾಮಿಲಿ. ಇದರಲ್ಲಿ ಒಂದಿಷ್ಟು ಜನ ಮಿಸ್ ಆಗ್ಯಾರ. ಈ ಇರೋರಲ್ಲಿ ಅಷ್ಟು ಸೇರಿ ಒಂದು ಫ್ಯಾಮಿಲಿ ಫೋಟೋ ಅಂತ ತೆಗೆಸ್ಕೊಂಡ್ವಿ. ಅದು ಯಾವ ಥರ ಐತಿ ನೋಡ್ರಿ ನೀವೇ. ಇಷ್ಟು ಜನ ಇದ್ದೀವಿ ನಾವು ಫ್ರೆಂಡ್ಸ್, ಆದರೆ ಎಲ್ಲರೂ ಡಿವೈಡ್ ಆಗಿದ್ದೀವಿ.
ನೋಡ್ರಿ ಪ್ರಣತ್ ಹೆಂಗ್ ರೆಡಿ ಆಗ್ಯಾಳ, ನಾನು ಹೆಂಗ್ ರೆಡಿ ಆಗಿದ್ದೀನಿ. ಏಯ್ ಚಂದ ಬಂತ.
ಫ್ರೆಂಡ್ಸ್, ಇವನು ಮದುವೆ ಆಗ್ತಾ ಇರೋ ಹುಡುಗಿ ಅಣ್ಣ. ವಿಡಿಯೋ ಮಾಡಬೇಡ ಅತ್ತೆ ಅನ್ನೋಕುಂತಿದ್ದ, ವಿಡಿಯೋ ತಗೊಂಡಿನಿ, ಹಾಕಿ ನೋಡು. ಫ್ರೆಂಡ್ಸ್, ಇದು ನೋಡ್ತಾ ಇದ್ರಲ್ಲ, ಇದೇ ದೇವಸ್ಥಾನದಲ್ಲಿ ಅವ್ರ ಮದುವೆ ಆಗಿರೋದು. ಇದು ಶ್ರಾವಣದಾಗ ಇಲ್ಲಿ ಜಾತ್ರೆ ಇರುತ್ತೆ, ಅಲ್ಲೇ ಮದುವೆ ಆಗಿತ್ತು. ಇದು ಆಂಜನೇಯ ದೇವಸ್ಥಾನ ನೋಡ್ರಿ. ಗುಡಿ ಎಷ್ಟು ಚಂದ ಅಲಂಕಾರ ಮಾಡ್ಯಾರ. ಹಂಗೆ ನಾನು ಒಂದು ಇಷ್ಟು ವಿಡಿಯೋ ತಕ್ಕೊಂಡೆ. ರಶ್ ಏನಿದ್ದಿದ್ದಿಲ್ಲ ನಾವು ಗುಡಿಗೆ ಹೋದಾಗ.
ಸೇವನ್ ತಗರಿ, ಸೇವ್ ಇರ್ತಾವ.
ಬೇಡ, ನಮ್ಗೆ ಎಣ್ಣ ಬೇಕು.
ದ್ರಾಕ್ಷಿ ಕೊಡ್ತಿ ತಗ.
ರಾಷನ್ ಬೇಡಪ್ಪ, ಹುಳಿ ಐತೆ, ನಮ್ಗೆ ಹಣ್ಣು ಎಣ್ಣೆ ಕೊಡ್ರಿ.
ಪ್ಯಾರ್ಲೆ
ಒಟ್ಟು 11 ದಿವಸ ಕೇಳ್ಬೇಕ.
ಪ್ಯಾರ್ಲೆನ್ ಬೇಡಪ್ಪ, ಎಣ್ಣೆ ಕೊಡ್ರಿ ನಮ್ಗೆ.
ದಾಳಂಬ್ರಿ ಹಣ್ಣು ಕೊಡ್ತಿ ತಗ.
ಬೇಡಪ್ಪ.
ಹೆಣ್ಣಿಲ್ಲ, ಹಣ್ಣು ಅದಾವ ನಮ್ಮ.
ಏ,
ಏ ಕೇಳ, ಹೆಣ್ಣು ಬೇಕು ಹೆಣ್ಣು ಅನ್ನ.
ಹೆಣ್ಣಿಲ್ಲ, ಹಣ್ಣು ಅದಾವ.
ಬೇಡ, ನಮ್ಗೆ ಎಣ್ಣೆ ಕೊಡ್ರಿ.
ಹಂಗೆ ಕೇಳ ಸುಮ್ಮ.
ಹೆಣ್ಣು ಕೊಡ್ತಿ ತಗ, ಕೊಡಕ.
ಏ, ಇನ್ನ ಸ್ವಲ್ಪ ಬಿಡ್ತೀನಿ ನೀನು. ಸೋತ ಬಿಟ್ಟು ಮಗ.
ಹೆಣ್ಣು ಏನ್ ಕೊಡ್ತೇನ್ರಿ?
ಹೆಣ್ಣು ಕೊಡ್ತೀನಕ್ಕ, ದಾರಿ ಬಿಡು.
ಬರಗಾಲ ಓದಿ.
ಬೇಸ್ ಮುಂದಕತ್ತ ಬಂದ ಅಕ್ಕಿ ಅದ್ರ ಬೀಳ್ಬೇಕು ನೋಡಿ ಬೇಸ್. ಮುಂದಕತ್ತ ಬಂದಿಕ್ಕೆ ಸಾಯ್ತ ಬಾ ಮುಂದಕ್ಕೆ.
ಗುಳೆ ಮಚ್ಚಿ ಬಂತು.
ಬಾ.
ಏ ಮೂಕ ಆಯ್ತಾ ಬಾಲೆ ಮೂಕ.
ಹಾ, ಬೇಸಿದೆ ಹ್ಮ್. ಅದ ಕಾಲ ಮುಂದಕ್ಕೆ ಇಡ್ಬೇಕು.
ಏ ತಡಿ ಶಾಂತ ಅಕ್ಕ, ಶಾಂತ ಅಕ್ಕ.